ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಓಕೆ. ನನಗೆ ತುಂಬ ಕೋಲ್ಡ್ ಆಗಿದೆ, ಅದಕ್ಕಾಗಿ ಯಜಮಾನರನ್ನು ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೀನಿ. ಇಷ್ಟು ದಿನ ನವರಾತ್ರಿಗೆ ಹಾಡುಗಳನ್ನು ಕೊಟ್ಟಿದ್ದೆ ಅಲ್ವಾ, ಇನ್ನು ಒಂದು ನವರಾತ್ರಿ ಉಳಿದಿದೆ, ಕೊಡದೇ ಇರೋಕ್ಕೆ ಮನಸ್ಸು ಕೇಳ್ತಾ ಇಲ್ಲ. ಅದಕ್ಕೆ ನಾನು ಸಣ್ಣ ವಾಯ್ಸಲ್ಲಿ ಹಾಡಿ ಅವರನ್ನು ಸೇರಿಸ್ಕೊಂಡು ಬಿಟ್ಟರೆ ನಂದು ಗೊರ ಗೊರ ಅಂದಿದ್ದಷ್ಟು ಕೇಳಲ್ಲ ಅನ್ನೋ ಒಂದು ಯೋಚನೆ ಮೇಲೆ ಅವರನ್ನು ಕೂರಿಸ್ಕೊಂಡು ಅವರಿಗೂ ಗೊತ್ತಿರುವಂತಹ ಹಾಡು, ನೀವೆಲ್ಲರೂ ಕೇಳಿರುವಂತಹ ಹಾಡೇ, ಅದನ್ನು ಹಾಡೋಣ ಅಂತ ಯಜಮಾನರನ್ನು ಕೂರಿಸ್ಕೊಂಡಿದ್ದೇನೆ. ಇವತ್ತು ನಿಮಗೆ ಕೊನೆಯದಾಗಿ ಹಾಡು ಕೊಡ್ತಾ ಇದ್ದೇನೆ. ನಾಳೆ ವಿಜಯದಶಮಿ, ವಿಜಯದಶಮಿಗೆ ಒಂದು ಸ್ಪೆಷಲ್ ವಿಡಿಯೋ ಕೊಡೋಣ ಅಂತ ಇದ್ದೇನೆ ನಾನು. ದಶಮಿ ದಿವಸ ತಾಯಿಗೆ ಒಂದು ಲಲಿತ ಸಹಸ್ರನಾಮ ಅರ್ಚನೆ ಮಾಡೋಣ. ದಿನ ಮಾಡ್ತೇನೆ ನಾನು, ಒಂದು ದಿನನೂ ತಪ್ಪಿಸೋದಿಲ್ಲ, ಜನ್ಮ ಪೂರ್ತಿ ಮಾಡ್ತೇನೆ ನಾನು, ಒಂದು ದಿನನೂ ತಪ್ಪಿಸೋದಿಲ್ಲ. ನಾಳೆ ಅದು ಕೊಡೋಣ ಅಂತ. ಹಾಗಾಗಿ ಇವತ್ತೊಂದು ಖಾಲಿ ಬಿಡೋದು ಬೇಡ. ಇಷ್ಟು ದಿವಸ ಈ ಸತಿ 10 ನವರಾತ್ರಿ ಬಂದಿದೆ, 9 ನವರಾತ್ರಿಗೆ ಹಾಡು ಕೊಟ್ಟಿದ್ದೇನೆ, 10ನೇ ದಿವಸಕ್ಕೂ ಕೊಟ್ಟುಬಿಡೋಣ, ಹಾಗೆ ನಾಳೆ ದಶಮಿಗೂ ಕೊಡೋಣ ಅಂತ ಇವತ್ತು ಯಜಮಾನರನ್ನ ಕೂರಿಸ್ಕೊಂಡು ಹಾಡು ಹೇಳ್ತಾ ಇದ್ದೇನೆ. ನೀವೆಲ್ಲರೂ ಕೇಳಿ. ಹಾಗೆ ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಆ ತಾಯಿ ಎಲ್ಲರ ಜೀವನದಲ್ಲಿ ಕಷ್ಟಗಳನ್ನು ಪರಿಹರಿಸಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕರುಣಿಸಲಿ ಅಂತ ನಾನು ಆ ತಾಯಿ ಹತ್ರ ಪ್ರಾರ್ಥಿಸ್ತಾ ಇವತ್ತಿನ ಹಾಡನ್ನು ಕೇಳೋಣವಾ ಬನ್ನಿ.
ಇವಳೇ ವೀಣಾಪಾಣಿ ವಾಣಿ ತುಂಗಾ ತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ. ಇವಳೇ ವೀಣಾಪಾಣಿ ವಾಣಿ ತುಂಗಾ ತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ.
ಶಾರದ ಮಾತೆ ಮಂಗಳದಾತೆ ಸುರಸಂಸೇವಿತೆ ಪರಮ ಪುನೀತೆ. ಶಾರದ ಮಾತೆ ಮಂಗಳದಾತೆ ಸುರಸಂಸೇವಿತೆ ಪರಮ ಪುನೀತೆ. ವಾರಿಜಾಸನ ಹೃದಯ ವಿರಾಜಿತೆ, ವಾರಿಜಾಸನ ಹೃದಯ ವಿರಾಜಿತೆ, ನಾರದ ಜನನಿ ಸುಜನ ಸಂಪ್ರೀತೆ. ಇವಳೇ ವೀಣಾಪಾಣಿ ವಾಣಿ ತುಂಗಾ ತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ. ಆದಿಶಂಕರ ಅರ್ಚಿತೆ ಮಧುರೆ ನಾದಪ್ರಿಯೆ ನವಮಣಿಮಯ ಹಾರೆ. ಆದಿಶಂಕರ ಅರ್ಚಿತೆ ಮಧುರೆ ನಾದಪ್ರಿಯೆ ನವಮಣಿಮಯ ಹಾರೆ. ವೇದ ಅಖಿಲ ಶಾಸ್ತ್ರಾಗಮ ವೇದ ಅಖಿಲ ಶಾಸ್ತ್ರಾಗಮಸಾರೆ ವಿದ್ಯಾದಾಯಿನಿ ಯೋಗ ವಿಚಾರೇ
ಇವಳೇ ವೀಣಾಪಾಣಿ ವಾಣಿ
ತುಂಗಾ ತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ ಇವಳೇ ವೀಣಾಪಾಣಿ ವಾಣಿ
ತುಂಗಾ ತೀರ ವಿಹಾರಿಣಿ
ಶೃಂಗೇರಿ ಪುರವಾಸಿನಿ. ಕೇಳಿದ್ರಲ್ಲ ಫ್ರೆಂಡ್ಸ್ ಹಾಡು ಹೇಗನ್ನಿಸ್ತು ನಿಮಗೆ? ಒಂದು ಇಬ್ಬರು ಸೇರಿ ಒಂದು ಪ್ರಯತ್ನ ಮಾಡಿದ್ವಿ. ಏನು ಬೀಟೇನು ಹಾಕಲಿಲ್ಲ, ಯಾವ್ದು ಹಾಕೋ ಮೂಡೂ ಇಲ್ಲ. ಹಾಗಾಗಿ ಇವತ್ತೊಂದು ದಿವಸ ನಾನು ಕ್ಷಮಿಸಿ ಬಿಡಿ, ಸೀರೆನೂ ಉಡೋಕ್ಕಾಗಲಿಲ್ಲ, ಡ್ರೆಸ್ಸಲ್ಲೇ ಕೂತ್ಕೊಂಡು ಒಂದು ಹಾಡು ಕೊಟ್ಟೆ ನಿಮಗೆ. Shyamala Vlogs ಇಷ್ಟ ಆಗುವವರು ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 10 ದಿನದ ಹಾಡುಗಳು ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ಕಮೆಂಟ್ ಮಾಡಿ. ನೋಡದೇ ಇರುವವರು ಕಳೆದ ವರ್ಷದ್ದು ಅಷ್ಟು ನವರಾತ್ರಿಯ ಹಾಡುಗಳನ್ನು ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ನಾನು ಯಾವ್ಯಾವ ಹಾಡು ಕೊಡ್ತೀನೋ ಎಲ್ಲ ಹಾಡುಗಳ ಲಿರಿಕ್ಸ್ ಇರುತ್ತೆ, ಸಾಹಿತ್ಯ ಇರುತ್ತೆ. ಅದನ್ನು ಆನ್ ಮಾಡಿಕೊಂಡು ನನ್ನ ಜೊತೆಗೆ ಹಾಡಿ ಎಲ್ಲ ಹಾಡುಗಳನ್ನು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.